ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಸೂಪರ್ ಟೇಸ್ಟಿ ಆದಂತಹ, ಎಷ್ಟು ಟೇಸ್ಟ್ ಆಗಿರುತ್ತೆ ಅಂದರೆ ನೀವೊಮ್ಮೆ ಮಾಡ್ಕೊತೀನಿ ಇಡೀ ಪಾತ್ರೆನ ಒಬ್ಬರೇ ಖಾಲಿ ಮಾಡ್ತೀರಾ. ಸೊ ತುಂಬ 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 ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ಸ್ಟೆಂಟ್ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಇವಾಗ ಮಾಡೋ ವಿಧಾನವನ್ನು ನೋಡೋಣ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡ್ತಿದ್ದೀರಾ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ಎಜುಕೇಷನ್ ಟ್ರಿಕ್ಸ್ ಕೊಡ್ತೀನಿ, ನೀವು ಸ್ಕಿಪ್ ಮಾಡಿದರೆ ಅದು ತಿಳಿಯೋದಿಲ್ಲ. ಸೊ ಹಾಗಾಗಿ ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಬನ್ನಿ, ಇನ್ಸ್ಟೆಂಟ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋ ವಿಧಾನ ನೋಡ್ಕೊಂಡು ಬರೋಣ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ನಾನು ಸಾಸಿವೆ ಮತ್ತು ಒಂದೆರಡು ಕಾಳಷ್ಟಷ್ಟೇ, ಒಂದು 4-5 ಕಾಳು ಮೆಂತ್ಯವನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಒಂದು ಪಾತ್ರೆ ಇಟ್ಟು ಅದು ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಸಾಸಿವೆ ಹಾಕಿ ಚಟಪಟ ಸಿಡಿದ ಮೇಲೆ ಬೆಳ್ಳುಳ್ಳಿ, ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಹಾಕಿ ಅದಕ್ಕೆ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಮಾವಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕು ಉಪ್ಪಿನಕಾಯಿ ಅನಿಸುತ್ತೆ ಆ ಶೇಪಲ್ಲಿ ಕಟ್ ಮಾಡಿ. ನನಗೆ ಚಿಕ್ಕದಾಗಿನ ಕಟ್ ಮಾಡಿದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಉಪ್ಪು ಇದಕ್ಕೆ, ಯಾಕಂದರೆ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಉಪ್ಪನ್ನು ನಾವು ಜಾಸ್ತಿ ಹಾಕಿದರೆ ಅದು ಟೇಸ್ಟು ಆಸಮ್ ಆಗಿರುತ್ತೆ. ಈ ಉಪ್ಪಿನಕಾಯಿ ಫ್ರೆಂಡ್ಸ್ ನಿಜ ಒಮ್ಮೆ ಟ್ರೈ ಮಾಡಿ. ಬಟ್ ಒಂದು ವಾರದವರೆಗೆ ನೀವು ಹಾಗೆ ಹೊರಗಡೆ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತಿಂಗಳವರೆಗೂ ಬರುತ್ತಾ, ಬಟ್ ಭಾಳ ದಿನ ಬರಲ್ಲ ಇದು. ಆದರೆ ಟೇಸ್ಟ್ ಮಾತ್ರ ಆಸಮ್ ಅಂದರೆ ಆಸಮ್ ಆಗಿರುತ್ತೆ. ಇವಾಗ ನಾನು ಖಾರದ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಗೋರಿ. ಖಾರ ಏನು ಜಾಸ್ತಿ ಹಾಕಬೇಡ್ರಿ, ಯಾಕಂದ್ರೆ ಹುಳಿ ಇರೋದ್ರಿಂದ ಇದನ್ನು ಜಾಸ್ತಿ ತಿಂದರೆ ನಾಲಿಗೆ ಒಡಿತೈತಿ. ಸೊ ಹಾಗಾಗಿ ಖಾರ ಸ್ವಲ್ಪ ಹಾಕಿ ಇವಾಗ ಸ್ವಲ್ಪ ಬೆಂದ್ಕೊಳ್ಳಿ. ಬೆಂದ್ಕೊಂಡ ನಂತರ ನಾನು ಆಗಲೇ ಹುರಿದಿಟ್ಕೊಂಡಂತಹ ಮೆಂತ್ಯಕಾಳು ಮತ್ತು ಸಾಸಿವೆಯನ್ನು ಕುಟ್ಟಿ ಕ್ರಷ್ ಮಾಡಿ ಹಾಕಿದ್ದೀನಿ. ಇವಾಗ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತಗೋರಿ. ನೀವು ಬೇಕು ಅಂದರೆ ಇದನ್ನು ಬರೀ ನೀರು ಹಾಕ್ತೇನೆ ಬೇಯಿಸ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ನಿಮಗೆ ರಸ ಥರ ಬೇಕು ಅಂದರೆ ಸ್ವಲ್ಪ ಒಂದು ಹನಿಯಷ್ಟು ನೀರು ಹಾಕೋರಿ. ಅಂದರೆ ಉಪ್ಪು ಸಕ್ಕರೆ ಎಲ್ಲ ಕರಗಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕಿದನ್ನ ಸ್ವಲ್ಪ ಒಂದು 5 ನಿಮಿಷ ಕುದಿಸಿದರೆ ಸಾಕು. ಸೂಪರ್ ಟೇಸ್ಟಿ ಆದಂತಹ ಆಸಮ್ ಅಂದರೆ ಆಸಮ್ ಆಗಿರುತ್ತೆ ಫ್ರೆಂಡ್ಸ್ ಈ ಉಪ್ಪಿನಕಾಯಿ. ನೀವು ಒಮ್ಮೆ ಟ್ರೈ ಮಾಡಿ, ನೀವು ಪದೇ ಪದೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ಚೆನ್ನಾಗಿತ್ತು ಅಂತ. 100%ಗೆ ನಾನು 200% ಕೊಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಮಾಡ್ಬೋದು. ಟೈಮ್ ನಾವು ಉಪ್ಪಿನಕಾಯಿ ಹಾಕಿದರೆ ಒಂದು ತಿಂಗಳು, 2 ತಿಂಗಳು, 15 ದಿನ ಬೇಕಾಗುತ್ತೆ. ಸೊ ಇದು ಇವಾಗಲೇ ಟೇಸ್ಟ್ ಮಾಡ್ಬೋದು. ನೋಡಿರಿ, ನಮ್ಮದು ಸೂಪರ್ ಟೇಸ್ಟಿಯಾದಂತಹ ಮಾವಿನಕಾಯಿ ಇನ್ಸ್ಟೆಂಟ್ ಉಪ್ಪಿನಕಾಯಿ ರೆಡಿ ಆಯಿತು. ಅಷ್ಟೇ ಟೇಸ್ಟು ಕೂಡ ಆಸಮ್ ಅಂದರೆ ಆಸಮ್ ಇರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ವಾವ್, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ನಾನಂತೂ ಅರ್ಧ ಪ್ಲೇಟ್ ಒಬ್ಬಳೇ ತಿಂದಿದ್ದೀನಿ.
ನೋಡಿ, ಸೂಪರ್ ಟೇಸ್ಟಿಯಾದಂತಹ ಉಪ್ಪಿನಕಾಯಿ ನೀವು ಕೂಡ ಟ್ರೈ ಮಾಡಿ. ಇವಾಗ ಟ್ರಿಕ್ಸ್ ನೋಡುವಂತಹ ಸಮಯ. ದಕ್ಷಿಣ ಭಾರತದ ನದಿಗಳು, ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳು ಯಾವುವು? ದಕ್ಷಿಣ ಭಾರತದಲ್ಲಿ ಅದು ಪಶ್ಚಿಮಕ್ಕೆ ಹರಿಯುವ ನದಿಗಳು ಯಾವುವು ಅಂತ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮೊದಲು ನಾವು ಶಾರ್ಟ್ಕಟ್ ಮೆಥಡನ್ನು ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಎಲ್ಲಿ ಅಂದರೆ ಅದು ಅರಬ್ಬಿ ಸಮುದ್ರವನ್ನು ಸೇರುವಂತಹ ನದಿಗಳು ಇವು ಆಗಿರ್ತವೆ. ಪಶ್ಚಿಮಕ್ಕೆ ಹರಿದು ಸಮುದ್ರ ಸೇರುವ, ಅರಬ್ಬಿ ಸಮುದ್ರ ಸೇರುವಂತಹ ದಕ್ಷಿಣ ಭಾರತದ ನದಿಗಳು ಯಾವುವು ಅಂತ ಕೇಳಿದಾಗ ಕ್ವಶನ್ ಕೇಳ್ತಾರೆ. 4 ಆಪ್ಷನ್ ಪೂರ್ವಕ್ಕೆ ಹರಿಯುವ, ಅದರಲ್ಲಿ 3 ಆಪ್ಷನ್ ಪೂರ್ವಕ್ಕೆ ಕೊಟ್ಟು ಒಂದು ಪಶ್ಚಿಮಕ್ಕೆ ಹರಿವು ಕೊಟ್ಟಿರ್ತಾರೆ, ಅಥವಾ ತೆಗೆದು ಹಾಕೋದು ಕೊಟ್ಟಿರ್ತಾರೆ. 3 ಪಶ್ಚಿಮಕ್ಕೆ ಹರಿವು ಕೊಟ್ಟು ಒಂದು ಪೂರ್ವದಲ್ಲಿ ಹರಿಯುವಂತಹ ನದಿ ಕೊಟ್ಟಿರ್ತಾರೆ. ನಮಗೆ ಕನ್ಫ್ಯೂಸ್ ಆಗುತ್ತೆ ಎಕ್ಸಾಮ್ ಹಾಲಲ್ಲಿ. ಸೊ ಇವಾಗ ನಾವು ಟ್ರಿಕ್ಸ್ ಮೂಲಕ ನೆನಪಿಟ್ಕೊಳ್ಳೋಣ. ಹೇಗಂದ್ರೆ, ದಕ್ಷಿಣ ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿಗಳು ಯಾವುವು ಅಂದ್ರೆ ಟ್ರಿಕ್ಸ್ ಏನಂದ್ರೆ ಆಕಾಶ ಮನೆತನ ಲೂಸ ಇದೆ ಅಂತ ನೆನಪಿಟ್ಕೋಬೇಕು. ಆಕಾಶ ಮನೆತನ ಲೂಸ ಇದೆ. ಆ ಅಂದ್ರೆ ಅಘನಾಶಿ, ಕ ಅಂದ್ರೆ ಕಾಳಿ, ಶ ಅಂದ್ರೆ ಶರಾವತಿ, ಮ ಅಂದ್ರೆ ಮಹದಾಯಿ ನದಿ, ನೆ ಅಂದ್ರೆ ನೇತ್ರಾವತಿ ನದಿ, ತ ಅಂದ್ರೆ ತಪತಿ ನದಿ, ನ ಅಂದ್ರೆ ನರ್ಮದಾ ನದಿ, ಲು ಅಂದ್ರೆ ಲೂನಿ. ಈ ರೀತಿಯಾಗಿ ನಾವು ಶಾರ್ಟ್ಕಟ್ಟಲ್ಲಿ ನೆನಪಿಟ್ಕೊಳ್ಳೋದ್ರಿಂದ ಯಾವ ಪಶ್ಚಿಮಕ್ಕೆ ಹರಿತವು, ಯಾವ ಅರಬ್ಬಿ ಸಮುದ್ರವನ್ನು ಸೇರ್ತವು, ಯಾವ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತವು ಅಂತ ನಾವು ಈಸಿಯಾಗಿ ಟ್ರಿಕ್ಗಳ ಮೂಲಕ ನೆನಪಿಟ್ಕೋಬೋದು. ಸೊ ಇದೇ ರೀತಿ ನಿಮ್ಗೆ ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳು ಹೇಳಿದ್ದೀನಿ. ಪೂರ್ವಕ್ಕೆ ಹರಿಯುವ ನದಿಗಳು ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನು ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಇದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಶಾರ್ಟ್ಕಟ್ ಮೆಥಡನ್ನು ನಿಮ್ಗೆ ಹೇಳಿದ್ದೀನಿ. ಯಾರೆಲ್ಲ ಆ ವಿಡಿಯೋನು ನೋಡಿದ್ದಿಲ್ಲ ದಯವಿಟ್ಟು ಅದನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಶೇರ್ ಮಾಡಿ. ಇದೇ ರೀತಿ ನಾನು ಹೊಸ ಹೊಸ ಟ್ರಿಕ್ಸ್ ಕೊಡ್ತಾ ಇದ್ದೀನಿ, ಆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನೋಟ್ಸ್ ಮಾಡಿ, ಎಲ್ಲರೂ ಓದಿ ಸಪೋರ್ಟ್ ಮಾಡಿ ನಮಗೂ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.